ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, ಡಿ ಡಿ ನೋಡಿ ಖುಷಿ ಪಡಿ ನನ್ನ ಚಾನಲ್ಗೆ ಸ್ವಾಗತ. ಡಿ ಡಿ ಅಂದರೆ ನಾನು ನಿಮ್ಮ ಪ್ರೀತಿಯ ದಯಾನಂದ. ಇವತ್ತು ತುಂಬ ರುಚಿಕರವಾದಂಥ, ಆರೋಗ್ಯಕರವಾದಂಥ, ಟೇಸ್ಟ್ ಆ್ಯಂಡ್ ಹೆಲ್ತಿ ಆದಂಥ ಒಂದು ಬ್ರೆಡ್ ಉಪ್ಪಿಟ್ಟನ್ನ ಮಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಇದಕ್ಕೆ ಮುಂಚೆನೂ ಒಂದು ಬ್ರೆಡ್ ಉಪ್ಪಿಟ್ಟನ್ನ ನೋಡಿದ್ದೀರಾ, ತುಂಬ ಸುಮಾರು ವೀಡಿಯೋಗಳು ಯೂಟ್ಯೂಬಲ್ಲಿ ಇದೆ. ಆದರೆ ಇದು ಡಿಫರೆಂಟು, ವಿಭಿನ್ನ ರೀತಿಯಾಗಿ ರುಚಿಕರವಾಗಿ ಮಾಡುವಂಥದ್ದು. ಈ ವಿಡಿಯೋನ ನೋಡಿದ ಮೇಲೆ ನೀವು ಒಂದ್ಸಲಿ ಪ್ರಯತ್ನ ಮಾಡಿ, ಆ ರುಚಿ ಹೇಗಿದೆ, ಎಷ್ಟು ಬೇಗ ಆಗುತ್ತೆ ಅಂತ ನನ್ನ ಈ ವಿಡಿಯೋದ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಾಮೆಂಟನ್ನು ತಿಳಿಸಿ. ಬನ್ನಿ, ಯಾಕೆ ಲೇಟು, ಈಗಲೇ ನೋಡೋಣ. ಇದಕ್ಕೆ ಬೇಕಾಗಿರುವಂಥದ್ದು ನಾಲ್ಕು ಮೆಣಸಿನ್ಕಾಯಿ, ಒಂದು ಎಳಸು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಕ್ಯಾರೆಟು ಹಾಗೂ ಒಂದು ಆಲೂಗಡ್ಡೆಯನ್ನು ತುರಿದು ಇಟ್ಕೊಂಡಿದ್ದೀನಿ. ಇದರ ಜೊತೆಗೆ ಒಂದು ಈರುಳ್ಳಿ, ಒಂದು ಕ್ಯಾಬೇಜು ಕೋಸನ್ನು ತೆಗೆದು ಇಟ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಟೊಮೊಟೊ ಆ್ಯಡ್ ಮಾಡ್ಕೊಬೋದು, ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಬೋದು. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಚಮಚ ಅರಿಶಿಣ, ತುಂಬ ಆರೋಗ್ಯಕರವಾದಂಥದ್ದು. ಈ ಬ್ರೆಡ್ಡನ್ನು ಈ ಥರ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮಡಿಕೆಯಲ್ಲಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಮಡಿಕೆಯಲ್ಲಿ ಮಾಡಿದ್ರೆ ಇನ್ನೊಂದು ಥರ ಟೇಸ್ಟು. ನೋಡಿ, ಒಗ್ಗರಣೆ ಆಗ್ತಾಯಿದೆ. ಒಂದೊಂದಾಗಿ ಹಾಕ್ಕೊಂಡು ಒಂದೊಂದು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಬೇಯ್ದ ತಕ್ಷಣ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿನ ಹಾಕಿದ್ದೀನಿ. ಒಂದು ಒಂದೊಂದು ನಿಮಿಷ ಬಿಟ್ಟು ಒಂದೊಂದನ್ನು ಹಾಕ್ಕೊಳ್ಳಿ. ಬೇಯೋದು ನಿಮಗೆ ಗೊತ್ತಾಗುತ್ತೆ. ಬಣ್ಣ ಬದಲಾವಣೆ ಆಗ್ತಿದ್ದಂಗೆ ಅದು ಬೆಂದಿದೆ ಅಂತ ತಿಳ್ಕೊಂಡು ಕೊನೆಗೆ ಎರಡು ಸಾರಿ ಇದನ್ನು ತಿರುಗಿಸಿ ಎಲ್ಲ ಬೆಂದಿದೆ ಅಂತ ಗೊತ್ತಾದ ಮೇಲೆ ಈ ಕಟ್ ಮಾಡಿ ಇಟ್ಕೊಂಡಿರುವಂಥ ಬ್ರೆಡ್ಡನ್ನು ಆ ಒಗ್ಗರಣೆ ಮಾಡಿದಂಥ ತರಕಾರಿಗಳಿಗೆ ಸೇರಿಸಿ ಎರಡು ನಿಮಿಷ ಬಿಡಿ. ಈಗ ರೆಡಿಯಾಗಿದೆ. ಹೇಗಿದೆ ನೋಡಿ.
ತಿನ್ನನ್ವಾ? ಅದ್ಭುತ ಅದ್ಭುತ ಅದ್ಭುತ.
ಅದ್ಭುತ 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 ಅದ್ಭುತ.
ಮರೆಯದೆ ನೋಡಿ, ಡಿ ಡಿ ನೋಡಿ, ಖುಷಿ ಪಡಿ. ನಮಸ್ಕಾರ.